ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಬಾದಾಮಿ ಪುಟಾಣಿ ಹಿಟ್ಟಿನ ಬರ್ಫಿ ಹೆಂಗೆ ಮಾಡ್ಕೋಬೋದು ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ಸಾಮಗ್ರಿಗಳಲ್ಲಿ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ಬರ್ರಿ. ಇದಕ್ಕೆ ಮೂರ ಸಾಮಗ್ರಿಗಳಾದ್ರೆ ಸಾಕ್ರಿ, ನಮ್ಮ ರುಚಿಯಾದ ಬರ್ಫಿ ರೆಡಿ ಆಗಿಬಿಡ್ತಾವ್ರಿ. ಈಗ ನೋಡಿರಿ, ನಾನು ಅರ್ಧ ಬಟ್ಲಷ್ಟು ಬಾದಾಮಿ ತೊಗೊಂಡನ್ರಿ. ಇದನ್ನು ಚೆನ್ನಾಗಿ ಹುರಿದು ಪುಡಿ ಮಾಡಿಟ್ಕೊತಾನೆ ರೀ. ಈಗ ಇದಕ್ಕೆ ನಾನು ಅರ್ಧ ಬಟ್ಲಷ್ಟು ಪುಟಾಣಿ ಹಿಟ್ಟನ್ನು ತೊಗೊಂಡನ್ರಿ. ನೀವು ಬೇಕಿದ್ರೆ ಹೆಚ್ಚಿಗೆನೂ ತೊಗೋಬೋದು ರೀ ಬಾದಾಮಿ ಪುಡಿನ, ಪುಟಾಣಿ ಹಿಟ್ಟು ಕಡಿಮೆ ಮಾಡ್ಬೋದು. ಬಟ್ ನಾ ಎರಡು ಸಮ ಪ್ರಮಾಣ ತೊಗೊಂಡನಿ. ಈಗ ಅದಕ್ಕೆ ಒಂದು ಬೌಲಷ್ಟು ಸಕ್ಕರೆ ತೊಗೊಂಡನಿ. ಅದೇ ಸೇಮ್ ಬೌಲ್ನಿಂದ ಒಂದು ಬೌಲ್ ನೀರು ಹಾಕಿ ಒಂದು ಎಳೆ ಪಾಕ ಬರೋವರೆಗೂ ನಾನು ಇದನ್ನು ಚೆನ್ನಾಗಿ ಕುದಿಸ್ಕೊತಾನೆ ರೀ ಸ್ನೇಹಿತರೆ. ಇದು ಸಕ್ಕರೆ ಕರಗೋವರೆಗೂ ಸ್ವಲ್ಪ ಕೈಯಾಡ್ತಾ ಇರ್ಬೇಕ್ರಿ. ಆಮೇಲೆ ಸ್ವಲ್ಪ ಕುದಿ ಹತ್ತಿಂದ ನಾವು ಚೆಕ್ ಮಾಡ್ಬೇಕ್ರಿ ಒಂದು ಎಳೆ ಪಾಕ ಬಂದತನಂತ. ಅದು ಬಂದ ಹೊತ್ನ್ಯಾಗ ನಾವು ಪುಟಾಣಿ ಹಿಟ್ಟು, ಬಾದಾಮಿ ಹಿಟ್ಟು, ಬಾದಾಮಿ ಪುಡಿಯನ್ನು ಇದ್ರ ಜೊತೆಗೆ ಸೇರಿಸಿ ಚೆನ್ನಾಗಿ ತಿರುವಾಡ್ಕೊಂಬಿಟ್ರೆ ನಮ್ಮ ಬರ್ಫಿ ರೆಡಿ ಆಕ್ಕವ್ರಿ. ಈಗ ನೋಡಿರಿ ಸ್ನೇಹಿತರೆ, ಇದನ್ನು ಸಾಣಿಸಿಟ್ಕೊಂಡಿರೋದ್ರಿ ಪುಟಾಣಿ ಹಿಟ್ಟು ಅರ್ಧ ಬೌಲಷ್ಟು ತೊಗೊಂಡನ್ರಿ. ಈಗ ಬಾದಾಮಿನೂ ಕೂಡ ನಾನು ನುಣ್ಣಗೆ ಪುಡಿ ಮಾಡಿ ಇಟ್ಕೊಂಡನ್ರಿ. ಇದನ್ನು ಅರ್ಧ ಬಟ್ಲಷ್ಟು ಐತ್ರಿ. ಇವೆರಡನ್ನು ಸೇರಿಸಿ ನಾವು ಬರ್ಫಿ ಮಾಡ್ಕೊಳನ್ರಿ. ಈಗ ಅದಕ್ಕೆ ಬರ್ಫಿ ಮಾಡಿದಂತಹ ಅದು ಗಟ್ಟಿಯಾದಂತಹ ಬರ್ಫಿ ಇದನ್ನು ಒಂದು ಪ್ಲೇಟಿಗೆ ನಾನು ತುಪ್ಪ ಸವರಿ ಇಟ್ಕೊತಾನೆ ರೀ. ಯಾಕಂದ್ರೆ ಇದು ಸಕ್ಕರೆ ಪಾಕದೊಳಗೆ ನಾವೆಲ್ಲ ಬರ್ಫಿದು ಹಿಟ್ಟೆಲ್ಲ ಹಾಕಿ ಕೈಯಾಡ್ತಾವಲ್ರಿ, ಅವಾಗ ಅದು ತುಪ್ಪ ಹಚ್ಚಿರೋಂತಹ ಪ್ಲೇಟಿಗೆ ಹಾಕಿ ಚೆನ್ನಾಗಿ ನಾವು ಅದನ್ನು ಸೆಟ್ ಮಾಡ್ಕೊಂಬಿಟ್ವಿ ಅಂದ್ರೆ ನಾವು ಯಾವ ಶೇಪ್ ಒಳಗೆ ಬೇಕು ಆ ಶೇಪ್ ಒಳಗೆ ಕಟ್ ಮಾಡಿ ಇಟ್ಕೋಬೇಕ್ರಿ. ಹಾಗಾಗಿ ಈಗ ನಾನು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಚ್ಚಿಟ್ಟೇನ್ರಿ ಒಂದು ಪ್ಲೇಟಿಗೆ. ಈಗ ನೋಡಿರಿ ಸ್ನೇಹಿತರೆ, ನಾನು ಚೆನ್ನಾಗಿ ಕುದಿ ಬಂದಿತ್ತು ರೀ ಸಕ್ಕರೆ ಪಾಕ. ಒಂದು ಎಳೆ ಪಾಕ ಬಂದತನ ಅಂತ ಚೆಕ್ ಮಾಡ್ಕೊಂಡು ಈಗ ಅದಕ್ಕೆ ಫಸ್ಟಿಗೆ ಪುಟಾಣಿ ಹಿಟ್ಟು ಮತ್ತು ಬಾದಾಮಿ ಪುಡಿ ಹಾಕಿರೋದನ್ನು ಕಲಸಿ ಒಂದು ಸತಿ ಚೆನ್ನಾಗಿ ಕೈಯಾಡ್ಕೊತಾನೆ ರೀ. ಇದು ನಾವು ಕೈಯಾಡ್ತಾ ಕೈಯಾಡ್ತಾ ಇದ್ದಂಗೆ ಇದು ಗಟ್ಟಿಯಾಗಿ ಬಂದ್ಬಿಡ್ತೈತೆ ರೀ ಹದ. ಈಗ ಇದು ಗುಳ್ಳಿ ಗುಳ್ಳಿ ಬರೋ ಹಂಗೆ ಕುದಿಯೋ ಹೊತ್ನಾಗ ನಾವು ಇದಕ್ಕೆ 2 ಸ್ಪೂನಷ್ಟು ತುಪ್ಪ ಹಾಕೋಬೇಕ್ರಿ. ತುಪ್ಪ ಹಾಕಿ ಇನ್ನೊಂದು ಸತಿ ಕೈಯಾಡಿ ನಾವು ತುಪ್ಪ ಹಚ್ಚಿರೋಂತಹ ಪ್ಲೇಟಿಗೆ ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಸೆಟ್ಟಾಗಿ ಹಾಕ್ಬಿಡ್ಬೇಕ್ರಿ. 5ರಿಂದ 10 ನಿಮಿಷಗಳ ಕಾಲ ಆರೋಕೆ ಬಿಟ್ಬಿಟ್ವಿ ಅಂದ್ರೆ ಸೆಟ್ ಆಗಿಬಿಡ್ತೈತ್ರಿ. ಆಮೇಲೆ ನಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಒಳಗೆ ನಾವು ಇದನ್ನು ಕಟ್ ಮಾಡಿ ಇಟ್ಕೊಬೋದು ರೀ. ನೋಡಿರಿ, ಈಗ ಅದು ಎಲ್ಲ ಗಟ್ಟಿಯಾಗಿ ರೆಡಿ ಆಗೈತ್ರಿ ನಮ್ಮ ಬರ್ಫಿ ಹಿಟ್ಟು. ಈಗ ಇದಕ್ಕೆ ನಾನು ಪ್ಲೇಟಿಗೆ ಹಾಕೊತಾನೆ ರೀ. ಹಾಕೊಂಡಿಂದ ಮೇಲೆ ಒಂದು ಸ್ವಲ್ಪ ಒಣ ಕೊಬ್ಬರಿ ಹಾಕೋಬೋದು ರೀ, ಇಲ್ಲ ಡ್ರೈ ಫ್ರೂಟ್ಸ್ ಹಾಕೋಬೋದು. ನಾನೀಗ ಇದಕ್ಕೆ ಒಣ ಕೊಬ್ಬರಿ ಹಾಕಿದ್ದೇನೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನನ್ನ ಚಾನಲ್ನ ಇನ್ನೂ ಹೆಚ್ಚು ಶೇರ್ ಮಾಡಿರಿ ಹಾಗೂ ಆಶೀರ್ವಾದ ಮಾಡಿರಿ. ನೋಡಿರಿ ಸ್ನೇಹಿತರೆ, ಈಗ ಅದು ಸೆಟ್ ಆಗಿರೋಂತಹ ಹಿಟ್ಟಿಗೆ ನಾನು ಒಣ ಕೊಬ್ಬರಿಯನ್ನು ಉದುರಿಸ್ಕೊಂಡ್ರಿ. ಈಗ ಇದು ಒಂದು 20 ನಿಮಿಷಗಳ ಕಾಲ ಆದರೂ ತಣ್ಣಗೆ ಹಾಕ್ಬಿಡ್ಬೇಕ್ರಿ. ಆಮೇಲೆ ನಾವು ಯಾವ ಶೇಪ್ ಬೇಕು ಆ ಶೇಪ್ ಒಳಗೆ ಕಟ್ ಮಾಡ್ಕೋಬೋದು. ನೋಡಿರಿ, ಈಗ ಆಲ್ರೆಡಿ ತಣ್ಣಗಾಗೈತ್ರಿ. ನಾನು ಈ ಚೌಕಾಕಾರ ಒಳಗೆ ಕಟ್ ಮಾಡ್ಕೊಂಡು ತೋರ್ಸಾಕತ್ತಾನ್ರಿ ಎಷ್ಟು ಚೆನ್ನಾಗಿ ನಮ್ಮ ಬರ್ಫಿ ರೆಡಿಯಾಗಿ ಬಂದತಿ ಅಂತ. ಹಿಂದ್ಗಡೆನೂ ಸಾಫ್ಟ್ ಆಗಿರ್ತೈತ್ರಿ, ತಿನ್ನಾಕಂತೂ ಬಹಳ ಟೇಸ್ಟ್ ಆಗಿರ್ತೈತ್ರಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ ಸ್ನೇಹಿತರೆ, ನಮ್ಮ ಬರ್ಫಿ ಎಲ್ಲ ರೆಡಿ ಆಗ್ಯಾವ್ರಿ. ಇನ್ನೊಂದು ರುಚಿಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ ಸ್ನೇಹಿತರೆ. ನಮಸ್ಕಾರ.